ಸತ್ಸಂಗ ಅದು ಕನ್ನಡಿ ಇದ್ದಂತೆ. ಹೇಗೆಂದರೆ ಕನ್ನಡಿಯು ನಾವು ಹೇಗೆ ಇದ್ದೇವೆಯೋ ಹಾಗೆ ನಮ್ಮನ್ನು ತೋರಿಸುತ್ತದೆ. ಹಾಗೆಯೇ ನಾವು ಸತ್ಸಂಗದ ಮೇಲೆ ನಂಬಿಕೆಯನ್ನಿಟ್ಟು ಸತ್ಸಂಗದಲ್ಲಿ ಇದ್ದಿದ್ದಾದರೆ ಆ ಸತ್ಸಂಗವು ನಮ್ಮ ಜೀವನದಲ್ಲಿ ಹೇಗೆ ಇದ್ದೇವೆಯೋ ಹಾಗೆಯೇ ನಮಗೆ ತಿಳಿಸಿಕೊಡುತ್ತದೆ. ನಾವು ನಮ್ಮ ಜೀವನದಲ್ಲಿ ಮಾಡಿರುವ ಸರಿ ತಪ್ಪುಗಳನ್ನು, ಪುಣ್ಯ ಪಾಪಗಳನ್ನು, ಧರ್ಮ ಅಧರ್ಮದ ಕೆಲಸಗಳನ್ನು, ಯಾರಿಂದ ಯಾರ ಸ್ತುತಿ, ಎಷ್ಟು ಸತ್ಯ ಅಸತ್ಯವನ್ನು ಮಾತನಾಡಿದ್ದೇವೆ ಮತ್ತು ನಾವು ದಾನ, ಪರೋಪಕಾರ, ಭಜನೆ, ಕೀರ್ತನೆ, ಪೂಜೆ, ಸಾಧು ಸಂತರ, ಶರಣರ, ಭಗವಂತನ ಸೇವೆಯನ್ನು ಮಾಡಿದ್ದೇವೆ ಎಂಬುದನ್ನು ತಿಳಿಸಿಕೊಡುತ್ತದೆ. ನಾವು ನಮ್ಮ ಜೀವನದಲ್ಲಿ ನಾವು ಎಷ್ಟು ಸರಿಯಾದ ಮಾರ್ಗದಲ್ಲಿ ಹೋಗಿದ್ದೇವೆ ಅಥವಾ ಹೋಗಿಲ್ಲ ಅಂದರೆ ಮುಂದೆ ನೀನು ಸರಿಯಾದ ಮಾರ್ಗದಲ್ಲಿ ಹೋಗು ಎಂದು ತಿಳಿಸಿಕೊಡುವುದೇ ಸತ್ಸಂಗ. ಸತ್ಸಂಗ ನಮ್ಮ ಎಲ್ಲ ಪಾಪ ದೋಷಗಳಿಂದ ಪವಿತ್ರವನ್ನಾಗಿ ಮಾಡುತ್ತದೆ.